ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Shilpa's HomeDiary. ಇದು ನನ್ನ ಫಸ್ಟ್ Daily Vlog ಆಗಿರುತ್ತೆ. ಸೊ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ನನ್ನ ಡೈಲಿ ರೂಟೀನನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಆಲ್ರೆಡಿ ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ ಬೆಳಗ್ಗೆ ಏಳೋದಕ್ಕೆ ಮನಸ್ಸೇ ಆಗೋದಿಲ್ಲ. ಒಂದೊಂದು ಸಲ ಮೋಡ ಇರುತ್ತೆ, ತುಂಬ ಚಳಿ ಅನಿಸುತ್ತೆ, ಒಂದೊಂದು ಸಲ ಸ್ವಲ್ಪ ಬಿಸಿಲು ಬಂದು ತುಂಬಾ ಬೆಟರ್ ಫೀಲ್ ಅನಿಸುತ್ತೆ. ಇವತ್ತಿನ ಬೆಳಗಿನ ತಿಂಡಿಗೆ ಉಪ್ಪಿಟ್ಟನ್ನು ಮಾಡಿಕೊಂಡಿದ್ದೆ. ಮತ್ತು ಮಧ್ಯಾಹ್ನ ಊಟಕ್ಕೋಸ್ಕರ ಕಡಲೆಕಾಳು ಕರಿ ಹಾಗೂ ಬೇಳೆ ತೊವ್ವೆ, ಅಂದರೆ ಹೆಸರುಬೇಳೆನ ಯೂಸ್ ಮಾಡಿಕೊಂಡು ಬೇಳೆ ತೊವ್ವೆನ ಹೇಗೆ ಮಾಡೋದು ಅಂತ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬೇಳೆ ತೊವ್ವೆ ಮಾಡೋದಕ್ಕೆ ಬೇಳೆನ ಕುದಿಸ್ಕೊಂಬಿಡೋಣ. ಬೇಳೆ ಜೊತೆಗೆ ಟೊಮೆಟೊ ಮತ್ತು ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯನ್ನು ಹಾಕಿಬಿಟ್ಟು ಬೇಳೆ ಮತ್ತು ಅನ್ನ ಎರಡನ್ನೂ ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಬೇಳೆ ಮತ್ತು ಅನ್ನ ಎರಡನ್ನೂ ಕುಕ್ಕರಲ್ಲಿ ಸ್ಟ್ಯಾಕ್ ಮಾಡಿ ಇರೋದ್ರಿಂದ ಒಂದು ನಾವು ಗ್ಯಾಸನ್ನು ಸೇವ್ ಮಾಡ್ಬೋದು ಮತ್ತು ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಅನ್ನ ಮತ್ತು ಬೇಳೆ ಸಾರು ಮಾಡೋದಕ್ಕೆ ಬೇಳೆನೂ ಕೂಡ ಎರಡು ಒಟ್ಟಿಗೆ ಬೇಯಿಸ್ಕೊಳ್ಬೋದು. ಈ ಬೇಳೆ ತೊವ್ವೆ ಮಾಡೋದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಶುಂಠಿ. ಈ ಶುಂಠಿಯನ್ನು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡೋದ್ರಿಂದ ನಾವು ಹೋಟೆಲ್ನಲ್ಲೆಲ್ಲ ತಿಂತೀವಲ್ಲ ಬೋಂಡಾ ಸೂಪ್, ಅದ್ರ ಜೊತೆ ಸೂಪ್ ಏನು ಕೊಡ್ತಾರಲ್ಲ ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಈ ಚಳಿಗೆ ಈ ಬೇಳೆ ಸಾರು ಮತ್ತು ಅನ್ನ ಎರಡಿದ್ಬಿಟ್ರೆ ಅಷ್ಟೇ ಸಾಕು. ಹೆಸರು ಬೇಳೆಯಿಂದನೇ ಜಾಸ್ತಿ ಥಿಕ್ನೆಸ್ ಬರೋದ್ರಿಂದ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹೆಸರು ಬೇಳೆ ತೊಗೊಂಡು ಅದನ್ನು ಒಂದೆರಡು ಸಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ನೀರನ್ನು ಹಾಕಿ ಕುಕ್ಕರ್ಗೆ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಅದನ್ನು ಇಡೋದಕ್ಕೆ ಮುಂಚೆ ಕಟ್ ಮಾಡಿರೋ ಶುಂಠಿ, ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಇದೆಲ್ಲದನ್ನು ಅದ್ರ ಜೊತೆಯಲ್ಲೇ ಹಾಕಿಬಿಟ್ಟು ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ಬೇಕು. ಮತ್ತು ಕಡಲೆಕಾಳು ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ಈ ಕಡಲೆಕಾಳು ಮತ್ತು ಸುವರ್ಣಗಡ್ಡೆ ಈ ಎರಡನ್ನು ಹಾಕಿಬಿಟ್ಟು ಒಂದು ಕರಿಯನ್ನು ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡಿರೋದು, ಆದರೆ ತುಂಬಾ ಸೂಪರಾಗಿ ಬಂದಿತ್ತು. ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ ಈ ಯಾವುದ್ರ ಜೊತೆಗಾದರೂ ಈ ಥರ ಕರಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ಕರಿ ಮಾಡೋದಕ್ಕೆ ನಾನಿಲ್ಲಿ 2 ಆನಿಯನ್ ಮತ್ತು 2 ಟೊಮೆಟೊನ ಮೀಡಿಯಮ್ ಆಗಿ ಹೆಚ್ಕೊಳ್ತಾ ಇದ್ದೀನಿ.
ಉದ್ದ ಟೊಮೆಟೊಗಿಂತ ರೌಂಡ್ ಟೊಮೆಟೊ ಹಾಕಿದ್ರೆ ರುಚಿ ಹೆಚ್ಚಾಗಿರುತ್ತೆ. ಅದಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಗೆ ಆ್ಯಡ್ ಮಾಡೋದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇವಾಗಲೇ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಹೆಚ್ಕೊಂಡಾದಮೇಲೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಕಡಲೆಕಾಳು ಮತ್ತು ಸುವರ್ಣಗೆಡ್ಡೆ ಒಬ್ರೊಬ್ರಿಗೆ ಗ್ಯಾಸ್ಟ್ರಿಕ್ ಆಗೋದ್ರಿಂದ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಜಾಸ್ತಿ ಮಾಡಿದ್ರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆನ ಒಂದು ಚೂರು ಮಟ್ಟಿಗಾದರೂ ಕಡಿಮೆ ಮಾಡ್ಬೋದು. ಆದ್ದರಿಂದ ಇಲ್ಲಿ ಸ್ವಲ್ಪ ನಾನು ಶುಂಠಿ ಬೆಳ್ಳುಳ್ಳಿ ಎರಡನ್ನು ಜಾಸ್ತಿನೇ ತಗೊಂಡು ಅದನ್ನು ಜಜ್ಕೊಂಡು ಒಂದು ಬೌಲಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹೊರಗಡೆಯಿಂದ ತಂದಿರೋ ಜಿಂಜರ್ ಗಾರ್ಲಿಕ್ ಪೇಸ್ಟ್ಗಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸುವರ್ಣಗಡ್ಡೆಯನ್ನು ಕೂಡ ಕ್ಲೀನ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕಡಲೆಕಾಳನ್ನು ಕೂಡ ರಾತ್ರಿನೇ ನೆನೆಸಿ ಎತ್ತಿಟ್ಕೊಂಡಿರ್ತೀನಿ. ಇವಾಗ ಇದನ್ನು ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡ್ಕೊಳ್ಬೋದು. ಮೊದಲಿಗೆ ಕಡಲೆಕಾಳನ್ನು ಬೇಯಿಸ್ಕೊಂಡು ಆಮೇಲೆ ಮಾಡೋದಕ್ಕಿಂತ ಈ ಥರ ಎಲ್ಲ ಮಸಾಲೆಗಳನ್ನು ಆ್ಯಡ್ ಮಾಡಿಕೊಂಡು ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆನಿಯನ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಅಂದರೆ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರೋ ಟೊಮೆಟೊನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಇವಾಗಲೇ ಬೇಕಾದರೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಟೊಮೆಟೊ ಬೆಂದಮೇಲೆ ಕೂಡ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಟೊಮೆಟೊ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಕಡಲೆಕಾಳೇನು ನೆನೆಸಿಟ್ಕೊಂಡಿರ್ತೀವಲ್ಲ, ಆ ಕಡಲೆಕಾಳು ಮತ್ತು ಕಟ್ ಮಾಡಿಟ್ಕೊಂಡಿರೋ ಸುವರ್ಣಗಡ್ಡೆನೂ ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಸುವರ್ಣಗಡ್ಡೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದ್ದರಿಂದ ವಾರಕ್ಕೊಂದ್ಸಲಿ ಆದರೂ ಇದನ್ನು ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಮಸಾಲೆ ಪುಡಿಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲೆ ಪುಡಿ ಹಾಗೂ ಸ್ವಲ್ಪ ಧನಿಯಾ ಪುಡಿ, ಅರಿಶಿನ ಮತ್ತು ರುಚಿಗೆ ಅಂದರೆ ನಿಮ್ಮ ರುಚಿಗೆ ತಕ್ಕಷ್ಟು ಖಾರ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈ ಕರಿ ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಬಳಸ್ತಾ ಇರೋದು ಆರ್ಗ್ಯಾನಿಕ್ ಸಾಲ್ಟನ್ನು. ವೈಟ್ ಸಾಲ್ಟ್ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದ್ದರಿಂದ ನಾವು ಬಳಸೋದು ಆರ್ಗ್ಯಾನಿಕ್ ಸಾಲ್ಟನ್ನೇ. ಇವಾಗ ನಿಮಗೆ ಕರಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಆ ಕನ್ಸಿಸ್ಟೆನ್ಸಿಗೆ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ನೀರು ಆ್ಯಡ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಆಮೇಲೆ ಅದು ಗಟ್ಟಿಯಾಗುತ್ತೆ. ಇವಾಗ ಸ್ವಲ್ಪ ನಾನು ಕಾಯಿ ತುರಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ಕೂಡ ಗಟ್ಟಿ ಗ್ರೇವಿ ಬರೋದ್ರಿಂದ ಗ್ರೇವಿ ಚೆನ್ನಾಗಿರುತ್ತೆ. ಕೊನೆಗೆ ಸ್ವಲ್ಪ ಒಂದು ಹಾಫ್ ಸ್ಪೂನ್ ಬೆಲ್ಲ ಆ್ಯಡ್ ಮಾಡಿಕೊಂಡು ಕುಕ್ಕರನ್ನು ಮುಚ್ಚಿ ಒಂದು 2ರಿಂದ 3 ವಿಸಲ್ ಬರ್ಸ್ಕೊಂಡ್ರೆ ಈ ಕಡಲೆಕಾಳು ಕರಿ ರೆಡಿಯಾಗುತ್ತೆ.
ಇದಕ್ಕೆ ರೊಟ್ಟಿ ಕೂಡ ಸೂಪರ್ ಆಗಿರುತ್ತೆ. ಆದರೆ ನನಗೆ ರೊಟ್ಟಿ ಮಾಡುವಷ್ಟು ಟೈಮ್ ಇರಲಿಲ್ಲ. ಆದ್ದರಿಂದ ನಾನು ಚಪಾತಿ ಹಿಟ್ಟನ್ನು ಮುಂಚೆನೇ ಕಲಿಸ್ಕೊಂಡು ಇಟ್ಕೊಂಡಿದ್ರಿಂದ ಇವಾಗ ಚಪಾತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಇನ್ನು ಒಂದು ತಿಂಗಳು ಕಳೆದ್ಬಿಟ್ರೆ ಹೊಸ ವರ್ಷ ಬರುತ್ತೆ. ಪ್ರತಿ ವರ್ಷ ಹೊಸ ವರ್ಷಕ್ಕೆ ಕ್ಯಾಲೆಂಡರ್ ಚೇಂಜ್ ಆಗ್ತಾನೆ ಇರುತ್ತೆ. ಅದೇ ಥರ ನಾವು ಕೂಡ ಚೇಂಜ್ ಆಗಬೇಕು, ಹೊಸ ಹೊಸ ವಿಷಯಗಳನ್ನು ಕಲಿಬೇಕು, ನಮ್ಮ ಲೈಫಲ್ಲಿ ಹೊಸ ಬದಲಾವಣೆಗಳನ್ನು ತಂದ್ಕೋಬೇಕು. ಈ ಬದಲಾವಣೆಗಳೇ ನಮ್ಮ ಸಕ್ಸಸ್ಗೆ ಕಾರಣ ಆಗುತ್ತೆ. ಬದಲಾವಣೆಗಳು ಅಂದ ತಕ್ಷಣ ಜಾಬ್ ಮಾಡೋರು ಅಥವಾ ಹೊರಗಡೆ ಹೋಗಿ ಕೆಲಸ ಮಾಡೋರೇ ಸಕ್ಸಸ್ಫುಲ್ ಆಗೋದು. ನಾವು ಗೃಹಿಣಿಯರು ಅದೇ ಲೈಫ್ ಅದೇ ರೂಟೀನ್ ಅಂತ ಬೇಜಾರು ಮಾಡ್ಕೋಬೇಕಾಗಿಲ್ಲ. ನಿಜವಾದ ಸಕ್ಸಸ್ ಅಂದರೆ ದುಡ್ಡು ಮಾಡೋದಲ್ಲ, ನಿಜವಾದ ಸಕ್ಸಸ್ ಅಂದರೆ ನಿನ್ನೆಗಿಂತ ನಾವು ಇವತ್ತು ಎಷ್ಟು ಬೆಟರ್ ಪರ್ಸನ್ ಆಗಿದ್ದೀವಿ ಅನ್ನೋದು ನಿಜವಾದ ಸಕ್ಸಸ್. ಆದ್ದರಿಂದ ನಾನು ಕೂಡ ಕೆಲವೊಂದು ಲೈಫಲ್ಲಿ ಬದಲಾವಣೆಗಳನ್ನು ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಯರ್ ಅಂದರೆ 2025ಗೆ ಏನೇನು ಗೋಲ್ಸ್ನ ಸೆಟ್ ಮಾಡ್ಕೋಬೇಕು ಅಂತ ಇದ್ದೀನಿ ಅಂತ ಇನ್ನೊಂದು ಡೀಟೇಲ್ ವಿಡಿಯೋ ಮಾಡಿ ಹಾಕ್ತೀನಿ. ಲೈಫಲ್ಲಿ ಸ್ವಲ್ಪ ಮೋಟಿವೇಶನ್ ತೊಗೊಂಡು ಇನ್ನೂ ಲೈಫನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂತ ನನ್ನ ಉದ್ದೇಶ. ನೋಡೋಣ ಅದು ಎಷ್ಟು ಸಕ್ಸಸ್ ಆಗುತ್ತೆ ಅಂತ ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಕಡಲೆಕಾಳು ಕರಿ ರೆಡಿ ಆಯಿತು. ನೋಡೋಕ್ಕೆ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿತ್ತು. ಇವಾಗ ಬೇಳೆ ತೊವೆ ಮಾಡೋದಕ್ಕೆ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಬೇಳೆನ ಏನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ಪಾತ್ರೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಸೇರಿಸ್ಕೊಳ್ಬೇಕು. ನಿಮಗೆ ಸ್ವಲ್ಪ ತೆಳುವಾಗಿ ಇಷ್ಟ ಇದ್ದರೆ ಸ್ವಲ್ಪ ಜಾಸ್ತಿನ ನೀರನ್ನು ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಕಾಳುಮೆಣಸು ಪುಡಿ ಹಾಗೂ ಸ್ವಲ್ಪ ಅರಿಶಿನ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮತ್ತು ಕುದಿಯೋಕೆ ಬಿಡಬೇಕು. ಇವಾಗ ನೋಡಿ, ತೋವೆ ಚೆನ್ನಾಗಿ ಕುದೀತಾ ಇದೆ. ಕೊನೆಗೆ ಸ್ವಲ್ಪ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ರೆ ಇದಕ್ಕೆ ಬೇಳೆ ತೋವೆ ಅಂತಾರು ಹೇಳ್ಬೋದು, ಇಲ್ಲ ಬೇಳೆ ಸಾರು ಅಂತ ಆದರೂ ಹೇಳ್ಬೋದು. ಇವಾಗ ಬೇಳೆ ತೋವೆ ರೆಡಿಯಾಗುತ್ತೆ. ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಟ್ಟು ಒಂದು ಅರ್ಧ ನಿಂಬೆಹಣ್ಣು, ಇದಕ್ಕೆ ನಿಂಬೆಹಣ್ಣು ತುಂಬ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಆ್ಯಡ್ ಮಾಡಿಕೊಂಡ್ರೆ ಬೇಳೆ ತೋವೆ ರೆಡಿ ಆಯಿತು. ಜೊತೆಗೆ ಇದಕ್ಕೆ ಒಂದು ಸಿಂಪಲ್ ಆಗಿರೋ ಒಗ್ಗರಣೆ ಕೊಡಬೇಕು. ಈ ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಂದು ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಈ ಒಗ್ಗರಣೆನ ಬೇಳೆ ತೋವೆಗೆ ಸೇರಿಸ್ಕೊಳ್ಬೇಕಾಗತ್ತೆ.
ಹಾಂ, ಹೊಸ ವರ್ಷದ ಗೋಲ್ಸ್ ಬಗ್ಗೆ ಹೇಳ್ತಾ ಇದ್ದೆ. ನಾನು ಕೆಲವೊಂದು ಗೋಲ್ಸನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಅದೇನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಂದರೆ ಹೊಸ ವರ್ಷಕ್ಕೆ ಕಾಯಬೇಕಂತಿಲ್ಲ, ನಾಳೆಯಿಂದ ಮಾಡ್ಕೋಬೋದು, ಇಲ್ಲ ಇವತ್ತಿಂದಾನೇ ಮಾಡ್ಕೋಬೋದು. ಈ ಹೊಸ ವರ್ಷ ಅನ್ನೋದು ಒಂದು ನೆಪ ಮಾತ್ರ. ನಿಮ್ಮಲ್ಲಿ ಕೂಡ ಯಾರಾದರೂ ನ್ಯೂ ಇಯರ್ ರೆಸೊಲ್ಯೂಷನ್ ಮಾಡ್ಕೊಂಡಿದ್ರೆ ಅದು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದರಿಂದ ಬೇರೆಯವರಿಗೂ ಕೂಡ ಮೋಟಿವೇಶನ್ ಸಿಗ್ಬೋದು. ಇವಾಗ ಮಧ್ಯಾಹ್ನದ ಅಡುಗೆ ಕೆಲಸ ಎಲ್ಲ ಮುಗೀತು. 2 ದಿನದಿಂದ ಬಟ್ಟೆ ಮಡ್ಸೋಕೆ ಟೈಮೇ ಸಿಕ್ಕಿರಲಿಲ್ಲ. ಬಟ್ಟೆ ಮಡ್ಸೋಕೆ ನಾನು ದಿನದಲ್ಲಿ ಟೈಮ್ನ ಹುಡ್ಕೊಂಡು ಬಟ್ಟೆ ಮಡಿಸ್ಬೇಕು. ಇಲ್ಲಾಂದರೆ ನನ್ನ ಮಗಳು ಎಚ್ಚರ ಇದ್ದಾಗ ಬಟ್ಟೆ ಮಡ್ಸೋಕೆ ಹೋದರೆ ಅವಳು ಮಡ್ಸಿರೋ ಬಟ್ಟೆನೆಲ್ಲ ಕೆಳಗಡೆ ಬಿಸಾಕಿ ಎಲ್ಲದನ್ನು ಹಾಳು ಮಾಡಿಬಿಡ್ತಾಳೆ. ಆದ್ದರಿಂದ ಅವಳು ಮಲಗಿರೋ ಟೈಮಲ್ಲೇ ನಾನು ಬಟ್ಟೆನೆಲ್ಲ ಫೋಲ್ಡ್ ಮಾಡ್ಕೊಳ್ಬೇಕು. ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ, ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಆದ್ದರಿಂದ ಸ್ವಲ್ಪ ಬಟ್ಟೆಗಳನ್ನು ಮಡಿಸಿ ಇಟ್ಕೊಂಡ್ಬಿಡೋಣ ಅಂತ ಇವಾಗ ಬಟ್ಟೆ ಮಡಿಸ್ತಾ ಇದ್ದೀನಿ. ನನ್ನ ಮಗಳು ಮಲ್ಕೊಂಡಾಗ ನನ್ನ ಹತ್ರ ದೊಡ್ಡ ಲಿಸ್ಟೇ ಇರುತ್ತೆ, ಏನೇನು ಕೆಲಸ ಮಾಡಬೇಕು ಅಂತ. ಕೆಲಸದ ಲಿಸ್ಟ್ ಜಾಸ್ತಿ ದೊಡ್ಡದಿರುತ್ತೆ, ಆದರೆ ಟೈಮ್ ಮಾತ್ರ ತುಂಬ ಶಾರ್ಟೇಜ್ ಇರುತ್ತೆ. ಮನೇಲಿ ಯಾವುದೇ ಕೆಲಸ ಬೇಕಾದರೂ ನಾನು ಮಾಡ್ತೀನಿ, ಆದರೆ ಬಟ್ಟೆ ಮಡಿಸೋದು ಅಂದರೆ ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನನಗೆ ಮನೇಲಿ ಆಗದೇ ಇರೋ ಒಂದೇ ಒಂದು ಕೆಲಸ ಅಂದರೆ ಈ ಬಟ್ಟೆ ಮಡಿಸೋದು. ಪ್ರತಿದಿನ ನಮ್ಮ ಅತ್ತೆನೇ ಬಟ್ಟೆ ಫೋಲ್ಡ್ ಮಾಡಿ ಕೊಡ್ತಾಯಿದ್ರು. ಇವಾಗ ಅವರು ಊರಿಗೆ ಹೋದ್ಮೇಲೆ ಮತ್ತೆ ಈ ಕೆಲಸ ನನ್ನ ಪಾಲಿಗೆ ಬಂದಿದೆ. ಕೆಲವೊಂದು ಸಲ ಬಟ್ಟೆ ಮಡ್ಚೋಕೆ ನನಗೆ ಬೇಜಾರಾದರೆ ನಾನೇನು ಮಾಡ್ತೀನಿ ಅಂದರೆ, ಯಾರಿಗಾದರೂ ಫೋನ್ ಮಾಡಿ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಬಟ್ಟೆ ಮಡಿಸ್ತೀನಿ. ಇಲ್ಲ ಅಂದರೆ ಯಾವ್ದಾದ್ರು ಹಾಡನ್ನು ಪ್ಲೇ ಮಾಡಿಕೊಂಡು ಹಾಡನ್ನು ಕೇಳ್ತಾ ಕೇಳ್ತಾ ಬಟ್ಟೆನ ಮಡಿಸ್ತೀನಿ. ಅಬ್ಬಾ, 2 ದಿನದಿಂದ ಇದ್ದಿದ್ದ ಬಟ್ಟೆ ಇವಾಗ ಎಲ್ಲ ಮಡಚಿ ಇಟ್ಟಿದ್ದಾಯಿತು. ನಿಮ್ಮಲ್ಲೂ ಯಾರಿಗಾದರೂ ನಿಮ್ಮ ಮನೇಲಿ ಮಾಡೋ ಕೆಲಸದಲ್ಲಿ ಯಾವ ಕೆಲಸ ಇಷ್ಟ ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಹಬ್ಬಗಳೆಲ್ಲ ಮುಗೀತು, ಆದ್ದರಿಂದ ಈ ಸೀರೆಗಳನ್ನೆಲ್ಲ ಫೋಲ್ಡ್ ಮಾಡಿಕೊಂಡು ಒಳಗಡೆ ಇಡಬೇಕು. ಆದ್ದರಿಂದ ಈ ಸೀರೆಗಳನ್ನೆಲ್ಲ ಫೋಲ್ಡ್ ಮಾಡಿಕೊಂಡು ಬ್ಲೌಸನ್ನೆಲ್ಲ ಬೇರೆ ಮಾಡಿಕೊಂಡು ಅದನ್ನು ಇವಾಗ ಎತ್ತಿಡ್ತಾ ಇದ್ದೀನಿ. ಬ್ಲೌಸ್ ಕೆಲವೊಂದು ಸಾರಿ ಜೊತೆ ಕಾಮನ್ ಬ್ಲೌಸ್ ಆಗಿರುತ್ತೆ, ಆದ್ದರಿಂದ ಬ್ಲೌಸನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ಈ ಸೀರೆನೆಲ್ಲ ಸಾರಿ ಬಾಕ್ಸ್ ಒಳಗಡೆ ಹಾಕಿ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಇವಾಗ ನೀಟಾಗಿ ಎತ್ತಿಟ್ರೆ ನೆಕ್ಸ್ಟ್ ಟೈಮ್ ಬೇಕು ಅಂದಾಗ ಪಟ್ಟಂತ ಕೈಗೆ ಸಿಗುತ್ತೆ. ಇಲ್ಲಾಂದರೆ ಐರನ್ ಹೋಗಿರುತ್ತೆ, ಇಲ್ಲಾಂದರೆ ಬ್ಲೌಸ್ ಸಿಗಲ್ಲ, ಈ ಥರ ಎಲ್ಲ ಫಜೀತಿ ಆಗಿಬಿಡುತ್ತೆ. ಆದ್ದರಿಂದ ಸೀರೆ ಮತ್ತು ಬ್ಲೌಸ್ ಎರಡನ್ನೂ ನೀಟಾಗಿ ಮಡಿಸಿ ಈ ಆರ್ಗನೈಸರಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಇವತ್ತಿನ ಲಿಸ್ಟಲ್ಲಿ ಇದ್ದಿದ್ದ ಕೆಲಸ ಮುಗೀತು. ಇವಾಗ ಟೈಮ್ 1 ಗಂಟೆ ಆಯಿತು. ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರೋ ಟೈಮ್. ಸೊ ಈ ವ್ಲಾಗನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.